ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಒಂದು ಅತ್ಯಂತ ಅದ್ಭುತ ಹಾಗೂ ಆಳವಾದ ವಿಷಯದ ಬಗ್ಗೆ. ಹಾಸನಾಂಬ ದೇವಿಯ ಚಲನೆ ಮತ್ತು ಅದರ ಬಗ್ಗೆ ಹರಿದಾಡುತ್ತಿರುವ ಒಂದು ಗಂಭೀರವಾದ ನಂಬಿಕೆ. ಅದೇನೆಂದರೆ, ಹಾಸನಾಂಬ ದೇವಿಯ ಚಲನೆ ನಡೆದರೆ ಕಲಿಯುಗವು ಅಂತ್ಯವಾಗುತ್ತದೆ ಎಂಬುದು. ಈ ಮಾತಿನ ಹಿಂದೆ ಏನಿದೆ? ಇದು ಪೌರಾಣಿಕ ಕಥೆಯೇ ಅಥವಾ ಕಾಲದ ಒಂದು ದೈವಿಕ ರಹಸ್ಯವೇ? ಇಂದು ನಾವು ಈ ವಿಡಿಯೋದಲ್ಲಿ ಹಾಸನಾಂಬೆಯ ದೇವಾಲಯದ ಇತಿಹಾಸದಿಂದ ಹಿಡಿದು ಕಲಿಯುಗದ ಅರ್ಥ, ಚಲನೆಯ ಅರ್ಥ ಮತ್ತು ದೇವಿಯ ದಿವ್ಯ ಇವತ್ತನ್ನೆಲ್ಲ ಆಳವಾಗಿ ತಿಳಿಯೋಣ. ಹಾಸನಾಂಬ ದೇವಿ ಕರ್ನಾಟಕದ ಹಾಸನ ನಗರದಲ್ಲಿರುವ ಪ್ರಾಚೀನ ದೇವಿ. ಅವರು ದೇವಾಲಯವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಎಂದು ನಂಬಿಕೆಯಿದೆ. ಹಾಸನಾಂಬ ಅಂದರೆ ನಗುವ ತಾಯಿ ಎಂದು ಅರ್ಥ. ಹಾಸನ ನಗರಕ್ಕೆ ಹೆಸರೇ ಹಾಸನಾಂಬೆ ದೇವಿಯಿಂದ ಬಂದಿದೆ. ಅವರ ನಗು, ಕರುಣೆ ಹಾಗೂ ಪ್ರಖರ ಶಕ್ತಿ ಎಲ್ಲವೂ ಈ ಸ್ಥಳದ ಪವಿತ್ರತೆಯನ್ನು ಹೆಚ್ಚಿಸುತ್ತದೆ. ಆಶ್ಚರ್ಯಕರ ಸಂಗತಿ ಏನೆಂದರೆ, ಈ ದೇವಾಲಯ ವರ್ಷದಲ್ಲಿ ಕೇವಲ ಒಂದು ವಾರ ಮಾತ್ರ ತೆರೆದುಕೊಳ್ಳುತ್ತದೆ. ಅಂದರೆ ಅಶ್ವಯುಜ ಮಾಸದ ಅಕ್ಟೋಬರ್ ಮತ್ತು ನವೆಂಬರ್ ಸಮಯದಲ್ಲಿ ಹಾಸನಾಂಬ ದೇವಿ ಸಾರ್ವಜನಿಕರಿಗೆ ತನ್ನ ದರ್ಶನವನ್ನು ನೀಡುತ್ತಾಳೆ. ಮತ್ತೆ ಬಾಗಿಲು ಮುಚ್ಚಿದ ನಂತರ ಮುಂದಿನ ವರ್ಷದವರೆಗೆ ದೇವಿ ಅದೃಶ್ಯವಾಗಿರುತ್ತಾಳೆ. ದೇವಾಲಯದ ಒಳಗಿನ ದೀಪ, ಬಾಳೆಹಣ್ಣು, ಆಹಾರಗಳು ಆ ಒಂದು ವಾರದ ನಂತರವೂ ಪೂರ್ಣ ವರ್ಷ ಅಚಲವಾಗಿ ಬಾಡದೇ ಇರುತ್ತದೆ. ಇದು ದೇವಿಯ ಜೀವಂತ ಶಕ್ತಿಯ ಸಂಕೇತ ಎಂದು ಭಕ್ತರು ನಂಬುತ್ತಾರೆ. ಚಲನೆ ಎನ್ನುವ ಪದ ಬಹಳ ಆಳವಾದ ಅರ್ಥವನ್ನು ಹೊಂದಿದೆ. ಇದು ಸಾಮಾನ್ಯವಾಗಿ ದೇವಿಯ ಸ್ಥಳ ಬದಲಾವಣೆ, ಅಂದರೆ ದೇವಿ ದೇವಸ್ಥಾನ ಬಿಟ್ಟು ಹೊರಗೆ ಹೋಗುವುದು ಎಂಬ ಅರ್ಥದಲ್ಲಿ ಬಳಸಲಾಗುತ್ತದೆ. ಹಾಸನಾಂಬ ದೇವಿಯ ಚಲನೆ ಎಂದರೆ ಅವರು ಈ ಸ್ಥಳವನ್ನು ಬಿಟ್ಟು ಬೇರೆ ಲೋಕಕ್ಕೆ ಅಥವಾ ಬೇರೆ ತೀರ್ಥಕ್ಷೇತ್ರಕ್ಕೆ ಚಲಿಸುತ್ತಾರೆ ಎನ್ನುವುದು. ದೇವರು ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ತೆರಳಿದರೆ ಆ ಸ್ಥಳದ ಆಧ್ಯಾತ್ಮಿಕ ಶಕ್ತಿಯು ಕುಂದುತ್ತದೆ. ಮನುಷ್ಯ ಲೋಕದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ ಎಂಬ ನಂಬಿಕೆ ಇದೆ. ಪೌರಾಣಿಕವಾಗಿ ನೋಡಿದರೆ ದೇವತೆಗಳ ಚಲನೆ ಎಂದರೆ ಕಾಲ ಪರಿವರ್ತನೆಯ ಸಂಕೇತ. ಯುಗ ಬದಲಾವಣೆ ಆಗುವ ಮುನ್ನ ಇಂತಹ ದಿವ್ಯ ಚಿಹ್ನೆಗಳು ಕಾಣಿಸುತ್ತವೆ. ನಮ್ಮ ಭಾರತೀಯ ಪೌರಾಣಿಕ ಗ್ರಂಥಗಳಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬ ನಾಲ್ಕು ಯುಗಗಳ ಚಕ್ರವಿದೆ. ಕಲಿಯುಗವು ಈ ನಾಲ್ಕು ಯುಗಗಳಲ್ಲಿ ಕೊನೆಯದು. ಅದರ ಲಕ್ಷಣಗಳು ಪಾಪ, ಅಸತ್ಯ, ಕಪಟ, ಕ್ರೋಧ, ಲೋಭ ಮತ್ತು ಧರ್ಮಹೀನತೆ.
ಶ್ರೀಮದ್ ಭಾಗವತ ಪುರಾಣದಲ್ಲಿ ಕಲಿಯುಗದ ಅಂತ್ಯದಲ್ಲಿ ಧರ್ಮ ಕ್ಷೀಣವಾಗುತ್ತದೆ, ಜನರು ದೈವವನ್ನು ಮರೆಯುತ್ತಾರೆ, ಮೌಲ್ಯಗಳು ಕುಸಿಯುತ್ತವೆ, ಪ್ರಕೃತಿ ಅಶಾಂತಗೊಳ್ಳುತ್ತದೆ ಎಂದು ವಿವರಿಸಲಾಗಿದೆ. ಆದರೆ ಅದೇ ಸಮಯದಲ್ಲಿ ಭಕ್ತನ ಭಕ್ತಿ ಮಾತ್ರ ದೇವರಿಗೆ ಅತ್ಯಂತ ಪ್ರಿಯವಾಗುತ್ತದೆ. ಅಂದರೆ ಕಲಿಯುಗದಲ್ಲಿ ದೇವರನ್ನು ಕಾಣುವುದು ಕಷ್ಟ, ಆದರೆ ಭಕ್ತಿ ಮಾಡಿದರೆ ಬೇಗ ಸಿಗುತ್ತಾನೆ ಎಂದು ಹೇಳಲಾಗಿದೆ. ಜನರು ಯಾಕೆ ಹಾಸನಾಂಬ ದೇವಿಯ ಚಲನೆಯನ್ನು ಕಲಿಯುಗದ ಅಂತ್ಯಕ್ಕೆ ಹೋಲಿಸುತ್ತಾರೆ ಎಂದು ಸ್ವಲ್ಪ ತಿಳಿಯೋಣ. ಹಾಸನಾಂಬ ದೇವಿಯ ಶಕ್ತಿ ಅಷ್ಟು ಪ್ರಬಲ ಮತ್ತು ನಂಬಿಕೆ ಇದೆ. ಅವರು ಹಾಸನ ನಗರವನ್ನು ರಕ್ಷಿಸುತ್ತಿದ್ದಾರೆ. ದೇವಿ ಒಂದು ವೇಳೆ ಆ ಸ್ಥಳದಿಂದ ಹೊರಟರೆ ಹಾಸನ ಮಾತ್ರವಲ್ಲ, ಸಂಪೂರ್ಣ ಮಾನವ ಜಾತಿಯ ಕಾಲಚಕ್ರ ಬದಲಾಗುತ್ತದೆ ಎನ್ನುವುದು ಪುರಾಣದ ನಂಬಿಕೆ. ಕೆಲವು ಜನಪ್ರಚಲಿತ ಕಥೆಗಳ ಪ್ರಕಾರ ಹಾಸನಾಂಬ ದೇವಿ ಕಲಿಯುಗ ಅಂತ್ಯಕ್ಕೆ ಮುನ್ನ ಚಲನೆಯನ್ನು ಮಾಡುತ್ತಾಳೆ. ಅದರೊಂದಿಗೆ ಪೃಥ್ವಿಯಲ್ಲಿ ಸಂಭವಿಸುವ ಪ್ರಕೃತಿ ವಿಕೋಪಗಳು, ಸೂರ್ಯಗ್ರಹಣ, ಭೂಕಂಪ, ನೀರಿನ ಕೊರತೆ, ಯುದ್ಧಗಳು ಇವುಗಳು ದೇವಿಯ ಶಕ್ತಿಯ ನಿವೃತ್ತಿಯ ಸೂಚನೆಗಳಾಗುತ್ತವೆ ಎಂದು ಹೇಳಲಾಗಿದೆ. ಆದರೆ ಈ ಎಲ್ಲವೂ ಪೌರಾಣಿಕ ನಂಬಿಕೆಗಳು ಮಾತ್ರ. ಅವುಗಳನ್ನು ನಾವಿಂದು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿ ಅರ್ಥ ಮಾಡಿಕೊಳ್ಳಬೇಕು. ದೇವಿಯ ಚಲನೆ ಅಂದರೆ ದೇವತೆ ಮಾನವ ಲೋಕದಿಂದ ತಾತ್ಕಾಲಿಕವಾಗಿ ಹಿಂದೆ ಸರಿಯುವುದು. ಅದು ಧರ್ಮ ಕ್ಷೀಣವಾಗುವ ಸಮಯದ ಸಂಕೇತ. ಆದರೆ ದೇವಿ ಎಂದಿಗೂ ನಶಿಸುತ್ತಿಲ್ಲ. ಅವಳು ಕೇವಲ ರೂಪ ಬದಲಿಸುತ್ತಿದ್ದಾಳೆ, ಹೊಸ ಯುಗದ ಆರಂಭಕ್ಕೆ ಮಾರ್ಗವನ್ನು ತೋರಿಸುತ್ತಿದ್ದಾಳೆ. ಹಾಸನಾಂಬೆಯ ಅನುಗ್ರಹ ಪಡೆದ ಅನೇಕ ಭಕ್ತರು ತಮ್ಮ ಜೀವನದಲ್ಲಿ ಚಮತ್ಕಾರಗಳನ್ನು ಅನುಭವಿಸಿದ್ದಾರೆ. ಒಬ್ಬರು ಹೇಳುತ್ತಾರೆ, ದೇವಿಯ ದರ್ಶನ ಪಡೆದ ವರ್ಷದಲ್ಲಿ ಅವರ ಜೀವನದಲ್ಲಿ ಮಹಾ ಬದಲಾವಣೆಯು ಸಂಭವಿಸಿತ್ತು ಎಂದು. ಮತ್ತೊಬ್ಬರು ಹೇಳುತ್ತಾರೆ, ದೇವಸ್ಥಾನದ ಬಾಗಿಲು ಮುಚ್ಚಿದ ಬಳಿಕವೂ ದೇವಿಯ ಸಾನ್ನಿಧ್ಯ ಅವರನ್ನು ಕಾಪಾಡುತ್ತದೆ ಎಂದು. ಹಾಸನಾಂಬೆಯ ಅಸ್ತಿತ್ವವು ಕಾಲಾತೀತ. ಅವಳು ಹಾಸನ ನಗರವನ್ನು ರಕ್ಷಿಸುತ್ತಿರುವ ದೈವಿಕ ಶಕ್ತಿ. ಜನರು ನಂಬುತ್ತಾರೆ, ದೇವಿಯ ಚಲನೆ ಎಂದರೆ ಆ ರಕ್ಷಣೆಯ ಕೊನೆ ಕ್ಷಣ. ಆದರೆ ಬಳಿಕ ಕಲಿಯುಗದ ಅಂತ್ಯವು ಪ್ರಾರಂಭವಾಗುತ್ತದೆ ಎಂದು. ವರ್ಷಕ್ಕೊಮ್ಮೆ ತೆರೆಯುವ ಕೆಲವೇ ಕೆಲವು ದೇವಾಲಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಹಾಸನಾಂಬ ದೇವಾಲಯವು ಒಂದಾಗಿದೆ. ಈ ಆಲಯದಲ್ಲಿ ದುರ್ಗಾ ಅವತಾರವಾದ ಹಾಸನಾಂಬೆ ದೇವಿಯು ನೆಲೆಸಿದ್ದು, ಈಕೆ ಎಷ್ಟು ಮಹಿಮಾನ್ವಿತಳೆಂದರೆ ಅವಳ ಆಶೀರ್ವಾದವನ್ನು ಪಡೆಯಲು ಲಕ್ಷಾಂತರ ಭಕ್ತರು ಟಿಕೆಟನ್ನು ಪಡೆದು ಬರುತ್ತಾರೆ ಎಂದು ನೀವೇ ಊಹಿಸಿ. ಹಾಸನಾಂಬ ದೇವಾಲಯದಲ್ಲಿ ನೆಲೆಸಿರುವ ಹಾಸನಾಂಬ ದೇವತೆಯನ್ನು ಕೇವಲ ಹಾಸನದ ಜನತೆ ಮಾತ್ರ ಆರಾಧಿಸುವುದಿಲ್ಲ. ಬದಲಾಗಿ ಭಾರತದ ಹಲವು ರಾಜ್ಯಗಳಿಂದ ಭಕ್ತರು ದೇವಿಯ ಕೃಪೆಗೆ ಪಾತ್ರರಾಗಲು ಬರುತ್ತಾರೆ. ಅಂದಹಾಗೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ತೆರೆಯುವ ಈ ಆಲಯವು ಅಕ್ಟೋಬರ್ 9, 2025ರಂದು ತೆರೆಯಲು ಸಜ್ಜಾಗಿದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಈ ದೇವಾಲಯವು 5 ದಿನಗಳ ಕಾಲ ತೆರೆದಿರುತ್ತದೆ. ಇನ್ನು ಉಳಿದೆಲ್ಲ ದಿನಗಳಲ್ಲಿ ಸಂಪೂರ್ಣವಾಗಿ ಮುಚ್ಚಲಾಗುತ್ತದೆ.
ವಾಸ್ತವವಾಗಿ ಇದೊಂದು ನಿಗೂಢ ಆಲಯ ಎಂದೇ ಹೇಳಬಹುದು. ಅಷ್ಟಕ್ಕೂ ಹೀಗೆ ವರ್ಷಕ್ಕೆ ಒಮ್ಮೆ ಮಾತ್ರ ದೇವಾಲಯವನ್ನು ತೆರೆಯಲು ಕಾರಣವೇನಿರಬಹುದು ಎಂದು ಎಂದಾದರೂ ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದೀರಾ? ದೇವಿಯ ಚಲನೆ ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತದೆಯೇ ಎಂಬುದರ ಬಗ್ಗೆ ಇನ್ನಷ್ಟು ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ. ಪ್ರತಿ ವರುಷ ದೇವಾಲಯ ಮುಚ್ಚುವ ಮೊದಲು ಒಂದು ದೈವಿಕ ಆಚರಣೆಯನ್ನು ಮಾಡಲಾಗುತ್ತದೆ. ಅದೇನೆಂದರೆ ಅಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ದೇವಿಯನ್ನು ಕೊನೆಯ ಬಾರಿಗೆ ಕಣ್ತುಂಬಿಕೊಂಡು ಗರ್ಭಗುಡಿಯ ಬಾಗಿಲನ್ನು ಮುಚ್ಚಲಾಗುತ್ತದೆ. ತಾಯಿಯ ಗರ್ಭಗುಡಿಯಲ್ಲಿ ತಾಜಾ ಹೂವುಗಳು, ಬೇಯಿಸಿದ ಅನ್ನವನ್ನು ಪ್ರಸಾದವಾಗಿ ನೀಡಲಾಗುತ್ತದೆ. ವಿಚಿತ್ರವಾದ ಸಂಗತಿ ಏನೆಂದರೆ, ಒಂದು ವರ್ಷದ ಬಳಿಕ ಅಂದರೆ ಮುಂದಿನ ದೀಪಾವಳಿಯ ಅವಧಿಯಲ್ಲಿ ಗರ್ಭಗುಡಿಯ ಬಾಗಿಲು ತೆರೆದಾಗ ಆಶ್ಚರ್ಯಕರವಾಗಿ ತುಪ್ಪದ ದೀಪವು ಇನ್ನೂ ಉರಿಯುತ್ತಿರುವುದು ಕಂಡುಬರುತ್ತದೆ. ಇದಲ್ಲದೆ ಹೂವುಗಳು ಬಾಗಿಲು ಮುಚ್ಚುವಾಗ ಎಷ್ಟು ಸುಗಂಧವಾಗಿ ತಾಜಾವಾಗಿರುತ್ತದೆಯೋ ಅಷ್ಟೇ ತಾಜಾತನದಿಂದ ಕೂಡಿರುತ್ತದೆ. ಪ್ರಸಾದವೂ ಸಹ ಕೆಟ್ಟಿರುವುದಿಲ್ಲ. ಇದು ಭಕ್ತರಿಗೆ ಅಸಾಧಾರಣ ಮತ್ತು ಅದ್ಭುತ ದೃಶ್ಯವನ್ನು ಸೃಷ್ಟಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದು ನಿಜಕ್ಕೂ ಹಾಸನಾಂಬೆಯ ಪವಾಡವಲ್ಲದೆ ಮತ್ತೇನು ಅಲ್ಲವೇ? ಈ ಹಾಸನಾಂಬ ದೇವಾಲಯವು ದೀಪಾವಳಿಯಂದೇ ತೆರೆಯುವ ಪರಿಕಲ್ಪನೆಯು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪದ್ಧತಿಗಿಂತ ಮಿಗಿಲಾದದ್ದು. ಏಕೆಂದರೆ ಇದು ಸುಗ್ಗಿಯ ಕಾಲವನ್ನು ಮುಕ್ತಾಯಗೊಳಿಸುತ್ತದೆ. ಈ ಪ್ರದೇಶದ ರೈತರು ಮತ್ತು ಗ್ರಾಮೀಣ ಕುಟುಂಬಗಳಿಗೆ ಸುಗ್ಗಿಗಾಗಿ ದೇವರಿಗೆ ಧನ್ಯವಾದವನ್ನು ಹೇಳುವ ಉತ್ತಮವಾದ ಅವಧಿಯಾಗಿದೆ. ಈ ಮೂಲಕ ಹಾಸನಾಂಬೆಯನ್ನು ಪೂಜಾ ಕೆಲಸಗಳಿಗೆ ಕೈಯನ್ನು ಜೋಡಿಸುತ್ತಾರೆ. ಮತ್ತೊಂದು ನಂಬಿಕೆಗಳ ಪ್ರಕಾರ ದೇವಾಲಯದಲ್ಲಿನ ದೇವಿಯು ಕಲ್ಲಿನ ಪ್ರತಿಮೆಯು ಪ್ರತಿ ವರ್ಷ ಕೊಂಚ ಚಲಿಸುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವರ ಪ್ರಕಾರ ದೇವಿಯ ಈ ಚಲನೆಯು ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಆದಾಗ್ಯೂ ಹಾಸನಾಂಬ ದೇವಾಲಯವು ಕರ್ನಾಟಕದ ಇತರ ದೇವಾಲಯಗಳಷ್ಟು ಪ್ರಸಿದ್ಧವಾಗಿಲ್ಲದಿದ್ದರೂ ದೀಪಾವಳಿಯ ಸಮಯದಲ್ಲಿ ಲಕ್ಷಾಂತರ ಭಕ್ತರನ್ನು ಸೆಳೆಯುತ್ತದೆ. ಒಟ್ಟಾರೆ ಈ ನಿಗೂಢ ಆಲಯವು ತನ್ನ ಶ್ರೀಮಂತ ಇತಿಹಾಸ, ಪವಾಡ, ಸಂಪ್ರದಾಯಗಳಿಗೆ ಹೆಚ್ಚೇ ಜನಪ್ರಿಯವಾಗಿದೆ. ಇತಿಹಾಸ ಪ್ರಸಿದ್ಧ ಹಾಸನಾಂಬೆ ಮತ್ತು ಸಿದ್ದೇಶ್ವರ ದರ್ಶನೋತ್ಸವಕ್ಕೆ ಭರ್ಜರಿ ಸಿದ್ಧತೆಯೂ ಸಹ ನಡೆದಿದೆ. ಅಕ್ಟೋಬರ್ 9ರಂದು ದೇವಾಲಯದ ಬಾಗಿಲು ತೆರೆದರೆ ಅಕ್ಟೋಬರ್ 10ರಿಂದ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆದುಕೊಳ್ಳುವ ಹಾಸನಾಂಬೆಯ ದಿವ್ಯ ಜ್ಯೋತಿಯನ್ನು ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಭಕ್ತರು ಆಗಮಿಸುತ್ತಾರೆ. ಕಳೆದ ಬಾರಿ 20 ಲಕ್ಷ ಭಕ್ತರು ದರ್ಶನ ಪಡೆದಿದ್ದಾರೆ. ಈ ಬಾರಿ ಅಕ್ಟೋಬರ್ 22ರವರೆಗೆ ದರ್ಶನಾವಕಾಶ ಇರುವುದರಿಂದ 22 ಲಕ್ಷಕ್ಕೂ ಅಧಿಕ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ.
ಕಳೆದ ಬಾರಿ 12.63 ಕೋಟಿ ರೂಪಾಯಿ ಆದಾಯ ಬಂದಿತ್ತು. ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಆದಾಯ ಬರುವ ನಿರೀಕ್ಷೆ ಇದೆ. ದೇವಾಲಯದ ಆವರಣವನ್ನು ಸುಂದರವಾಗಿ ಅಲಂಕರಿಸಲಾಗಿದ್ದು, ಪ್ರವೇಶ ದ್ವಾರದಲ್ಲಿ ಸ್ವಾಗತ ಕಮಾನುಗಳನ್ನು ಅಳವಡಿಸಲಾಗಿದೆ. ನಾವುಗಳು ಈ ಮಾತುಗಳನ್ನು ನಂಬುತ್ತೇವೋ ಇಲ್ಲವೋ ಅದು ಬೇರೆಯ ವಿಷಯ. ಆದರೆ ದೇವಿಯ ಚಲನೆ ಒಂದು ತಾತ್ವಿಕ ಸಂದೇಶವನ್ನು ನೀಡುತ್ತಿದೆ. ಯಾವಾಗ ಭೂಮಿಯಲ್ಲಿ ಧರ್ಮ ಕ್ಷೀಣವಾಗುತ್ತದೆ, ಅದಾಗಲೇ ದೇವತೆಗಳು ಮನುಷ್ಯರಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಹಾಸನಾಂಬೆಯ ಚಲನೆ ಎಂದರೆ ನಮ್ಮೊಳಗಿನ ಧರ್ಮವು ನಗು, ಕರುಣೆ, ಶಾಂತಿ ಇವು ಕುಂದುತ್ತಿದೆ ಎಂಬ ಸೂಚನೆ. ದೇವಿ ಹಾಸನಾಂಬೆಯ ನಗು ಎಂದರೆ ಆಧ್ಯಾತ್ಮಿಕವಾದ ಪ್ರಬುದ್ಧತೆ. ಆ ನಗು ಮಾಯವಾದರೆ ಕಲಿಯುಗದ ಕತ್ತಲೆಯೇ ಆರಂಭವಾಗುತ್ತದೆ. ದೇವಿಯ ಚಲನೆ ನಾಳೆ ಆಗುತ್ತದೆ ಎಂಬುದಲ್ಲ, ಇದು ಒಂದು ಆಂತರಿಕವಾದ ಎಚ್ಚರಿಕೆ ನಮ್ಮೆಲ್ಲರಿಗೂ ಸಹ. ನಾವು ಧರ್ಮವನ್ನು ಮರೆತರೆ ದೇವಿ ದೂರವಾಗುತ್ತಾಳೆ. ನಾವು ಧರ್ಮ, ಸತ್ಯ, ಭಕ್ತಿ ಇವುಗಳಲ್ಲಿ ಜೀವಂತವಾಗಿದ್ದರೆ ಹಾಸನಾಂಬೆ ಎಂದಿಗೂ ನಮ್ಮೊಳಗೆ ನಗುತ್ತಾಳೆ. ಹಾಗಾಗಿ ಕಲಿಯುಗದ ಅಂತ್ಯ ದೇವಿಯ ಚಲನೆ ಅಲ್ಲ, ನಮ್ಮ ಮನಸ್ಸಿನ ಜಾಗೃತಿ, ಭಕ್ತಿ ಮತ್ತು ದೈವ ಸ್ಮರಣೆ. ನಾವು ಎಲ್ಲರೂ ದೇವಿಯ ನಗುವಿನಲ್ಲೇ ಬದುಕೋಣ. ಅವಳ ಅನುಗ್ರಹದಿಂದ ಕಲಿಯುಗದಲ್ಲೂ ಸತ್ಯಯುಗದ ಬೆಳಕನ್ನು ಕಾಣೋಣ. ನೀವು ಈಗ ಹಾಸನಾಂಬೆಯ ದರ್ಶನಕ್ಕೆ ಹೊರಟಿರಿ ಎಂದು ನಂಬುತ್ತೇನೆ. ಜೈ ಹಾಸನಾಂಬೆ. ಧನ್ಯವಾದಗಳು.